ವಿಶೇಷವಾಗಿ ಫೋಟೋಗ್ರಾಫರ್ಸ್ಗಳ ಮೇಲೆ ಸಿನಿಮಾ ಶೂಟಿಂಗ್ ಆಗಿದೆ. ನಾವು ಕರ್ನಾಟಕ ಛಾಯಾಚಿತ್ರಗ್ರಾಹಕರ ಸಂಘದ ರಾಜ್ಯದ ಅಧ್ಯಕ್ಷ ಮಾತಾಡ್ತಾ ಇರೋದು. ಫೋಟೋಗ್ರಾಫರ್ಗಳನ್ನ ಒಂದು ಸ್ಕ್ರೀನ್ ಮೇಲೆ ತಂದಿರತಕ್ಕಂಥ ಏನು ಲಿಖಿತ್ ಶೆಟ್ಟಿ ಮತ್ತು ಅವ್ರ ತಂಡಕ್ಕೆ ಅಭಿನಂದನೆ ಸಲ್ಲಿಸ್ತಾ ಇದ್ದೇವೆ. ಭಾಳ ವಿಶೇಷವಾಗಿ ಆ ಚಿತ್ರದಲ್ಲಿ ಒಂದು ವರ್ಡು ಫೋಟೋಗ್ರಾಫರ್ಸ್ಗಳನ್ನ ಹರ್ಟ್ ಮಾಡಿದೆ. ಆ ಹರ್ಟ್ ಮಾಡಿರ್ತಕ್ಕಂಥ ಶಬ್ದವನ್ನು ತೆಗಿಬೇಕು ಅಂತೇಳಿ ಇಡೀ ರಾಜ್ಯದ ಛಾಯಾಗ್ರಾಹಕರ ಪರವಾಗಿ ನಾವು ಆಗ್ರಹಿಸ್ತಾ ಇದ್ದೇವೆ. ಹಾಗಾಗಿ ದಯಮಾಡಿ ಆ ಒಂದು ವರ್ಡನ್ನು ಆ ಟೀಮು, ಚಿತ್ರತಂಡ ಅದನ್ನು ಬೀಪ್ ಮಾಡೋದು ಅಥವಾ ಅದನ್ನು ರಿಮೂವ್ ಮಾಡೋದು ಒಂದು ಮಾಡಿಕೊಟ್ರೆ, ಸೊ ರಾಜ್ಯದಲ್ಲಿ ಎಲ್ಲ ಫೋಟೋಗ್ರಾಫರ್ಸು ಈ ಸಿನಿಮಾಗೆ ಸಂಪೂರ್ಣವಾದ ಬೆಂಬಲವನ್ನು ಕೊಡ್ತೀವಿ ಅಂತೇಳಿ ನಾವು ಈ ಮೂಲಕ ತಮ್ಮೆಲ್ಲರಲ್ಲಿ ವಿನಂತಿ ಮಾಡ್ತಾ ಇದ್ದೀನಿ. ಶುಭವಾಗಿ, ಧನ್ಯವಾದಗಳು.
ಸಿನಿಮಾ ಹೇಗಿತ್ತು ಸರ್?
ಸಿನಿಮಾ ತುಂಬ ಚೆನ್ನಾಗಿ ಬಂದಿದೆ. ಸಿನಿಮಾ ತುಂಬ ಚೆನ್ನಾಗಿ ಬಂದಿದೆ. ಅದು ಹೇಳಿದ್ನಲ್ಲ, ಫೋಟೋಗ್ರಾಫರ್ಸ್ಗಳನ್ನು ಫೋಕಸ್ ಮಾಡಿ ಈ ಸಿನಿಮಾ ಮಾಡಿದ್ದಾರೆ. ನಿಜವಾಗಿ ನಾವು ಫೋಟೋಗ್ರಾಫರ್ಸ್ಗಳು, ನಾವು ನಮ್ಮ ಚಿತ್ರಗಳನ್ನು ಬೇರೆ ಚಿತ್ರಗಳನ್ನ ತೆಗೆದು ನೋಡ್ತದಂಥವ್ರು. ನಾವು ನಮ್ಮದೇ ಒಂದು ಚಿತ್ರ ಈ ಥರ ಬಂದಿರೋದು ನಮಗೆ ಭಾಳ ಖುಷಿ ಕೊಟ್ಟಿದೆ. ನಿಜವಾಗಿ ಚಿತ್ರ ಶತದಿನೋತ್ಸವ ಕಾಣಲಿ ಅಂತೇಳಿ ಎಲ್ಲ ಛಾಯಾಗ್ರಾಹಕರ ಪರವಾಗಿ ಆಶಿಸ್ತೀವಿ. ಆ ಒಂದು ಶಬ್ದವನ್ನು ಏನು ನಾವು ಛಾಯಾಗ್ರಾಹಕರಿಗೆ ಹರ್ಟ್ ಆಗಿದೆ, ಆ ಶಬ್ದವನ್ನು ಒಂದು ರಿಮೂವ್ ಮಾಡುವಂಥ ಕೆಲಸ ಚಿತ್ರತಂಡ ಮಾಡಿದ್ರೆ ನಮಗೆ ಭಾಳ ಖುಷಿ ಆಗುತ್ತೆ. ಯಾಕೆಂತ ಹೇಳಿದ್ರೆ ಆ ಇಡೀ ಸಮೂಹ ಇವತ್ತು ಛಾಯಾಗ್ರಾಹಕರು ಇಡೀ ವರ್ಲ್ಡಲ್ಲಿ ಸುಮಾರು ಕೋಟ್ಯಾಂತರ ಜನ ಫೋಟೋಗ್ರಾಫರ್ಸ್ಗಳು ಕೆಲಸ ಮಾಡ್ತಾ ಇದ್ದೀವಿ. ನಾವು ಯಾವತ್ತೂ ಆ ಥರದ ವ್ಯಕ್ತಿತ್ವದವರಲ್ಲ. ನಾವು ಮನೆ ಮಕ್ಕಳಾಗಿ ಎಲ್ಲ ಛಾಯಾಗ್ರಾಹಕರು ಸೇವೆ ಮಾಡ್ತಕ್ಕಂಥವ್ರು. ಇದೊಂದು ಕಲಾ ವೇದಿಕೆ ಆಗಿದೆ. ಹಾಗಾಗಿ ದಯಮಾಡಿ ಆ ಕಲೆಯನ್ನು ಯಾರೂ ಸಹ ಏನು ಅಪಹಾಸ್ಯ ಮಾಡೋದಾಗ್ಲಿ ಅಥವಾ ಅದಕ್ಕೆ ಚ್ಯುತಿ ತರ್ತಕ್ಕಂಥ ಕೆಲಸ ಮಾಡಬಾರ್ದು ದಯಮಾಡಿ. ಯಾಕೆ ಅಂತ ಹೇಳಿದ್ರೆ ಫೋಟೋಗ್ರಫಿ ಎಲ್ಲದಕ್ಕೂ ಭಾಳ ಇಂಪಾರ್ಟೆಂಟ್. ಯಾವುದೇ ಮಾಧ್ಯಮಗಳಲ್ಲಾಗ್ಬೋದು, ಬೇರೆ ಬೇರೆ ವಿಭಾಗಗಳಲ್ಲಾಗ್ಬೋದು ಅಥವಾ ಚಲನಚಿತ್ರದಲ್ಲಿ ಆಗ್ಬೋದು, ಫೋಟೋಗ್ರಫಿ ಅನ್ನೋದು ಭಾಳ ದೊಡ್ಡ ವಿಚಾರ. ಆ ಒಂದು ಫೋಟೋಗ್ರಫಿಗೆ ಕುತ್ತು ತರ್ತಕ್ಕಂಥ ಕೆಲಸ ದಯಮಾಡಿ ಯಾರೂ ಮಾಡಬೇಡಿ ಅಂತೇಳಿ ಈ ಮೂಲಕ ತಮ್ಮೆಲ್ಲರ ಪರವಾಗಿ ನಾವು ವಿನಂತಿ ಮಾಡ್ತಾ ಇದ್ದೀವಿ ಸರ್. ಧನ್ಯವಾದಗಳು.
ಸರ್, ನೀವು ಹೇಳಿ ಸರ್ ಹಾಗೆ.
ಸರ್, ಇವಾಗ ನಾವು ಅದೇ ರಿಕ್ವೆಸ್ಟ್ ಮಾಡ್ತಾ ಇದ್ವಿ. ಇಶ್ಯೂ ತುಂಬ ದೊಡ್ಡದಾಗಿತ್ತು. ಏನಂದ್ರೆ ನಾವು ಆ ಪದನ ಯೂಸ್ ಮಾಡಿರೋ ಇಂಟೆನ್ಷನ್, ನಾವು ಆ ಕ್ಯಾರೆಕ್ಟರು, ಪೂಜಾ ಅನ್ನೋ ಕ್ಯಾರೆಕ್ಟರ್, ಪ್ರೀತಿ ಅನ್ನೋ ಕ್ಯಾರೆಕ್ಟರ್ಗೆ ಪ್ರೊವೋಕ್ ಮಾಡೋ ಉದ್ದೇಶದಿಂದ ಫೋಟೋಗ್ರಾಫರ್ಸ್ಗೆ ಯಾವುದೇ ರೀತಿ ನಾವು ಬೇಜಾರು ಮಾಡ್ಬೇಕಂತ ಪದನ ಯೂಸ್ ಮಾಡಿರಲಿಲ್ಲ. ಸೊ ಆಮೇಲೆ ಹಲವಾರು ಜಾಗಕ್ಕೆ ನಾವು ಹೋದಾಗ ಎಲ್ಲ ಅಸೋಸಿಯೇಷನ್ಸ್ ಅವ್ರನ್ನ ಮೀಟ್ ಮಾಡಿದ್ವಿ. ನಮ್ಮ ಸ್ಟ್ರಾಟಜಿ ಒಂದೇ ಆಗಿತ್ತು, ಎಲ್ಲರನ್ನೂ ಕರ್ಕೊಂಡೋಗಿ ಸಿನಿಮಾ ತೋರಿಸಿದ್ವಿ. ಸಿನಿಮಾ ತೋರಿಸಾದ್ಮೇಲೆ ಇವ್ರ ಎಲ್ಲರಿಗೂ ಗೊತ್ತಾಯ್ತು, ತಿಳುವಳಿಕೆ ಆಯಿತು, ನಮ್ಮ ಸಿನಿಮಾದಲ್ಲಿ ನಾವು ಫೋಟೋಗ್ರಾಫರ್ಸ್ನ ಯಾವ ರೀತಿನೂ ಕೀಳಾಗಿ ತೋರಿಸಿಲ್ಲ ಅಂತ. ಆಮೇಲೆ ಇವಾಗ ಸರ್ ಅವರು ರಿಕ್ವೆಸ್ಟ್ ಮಾಡ್ಕೊಂಡಿದ್ದಾರೆ ಆ ವರ್ಡ್ನ ಬೀಪ್ ಮಾಡಬೇಕು ಅಂತ. ಸೊ ಸಿನಿಮಾದಲ್ಲಿ ಇವಾಗ ಆಲ್ರೆಡಿ ಅದು ಪ್ರಾಸೆಸ್ ಇರುತ್ತೆ. ತಿರ್ಗಾ ನಾವು ಇದಕ್ಕೆ ಹೋಗ್ಬೇಕು, ಸೆನ್ಸರ್ಗೆ ಹೋಗ್ಬೇಕು, ಮ್ಯೂಸಿಕ್ ಚೇಂಜ್ ಆಗಬೇಕು, ಅದೆಲ್ಲ ತುಂಬ ಪ್ರಾಸೆಸ್ ಇದೆ. ಬಟ್ ಟ್ರೇಲರಲ್ಲಿ ನಾವು ಇವಾಗ ನಾವೇನು ಅಪ್ಲೋಡ್ ಮಾಡಿದ್ದೀವಿ, ಅದನ್ನ ಅದರಲ್ಲಿ ಹೊಸ ವಿಡಿಯೋ ಅಪ್ಲೋಡ್ ಮಾಡಿ ಅದರಲ್ಲಿ ಆ ವರ್ಡ್ನ ಮ್ಯೂಟ್ ಮಾಡ್ತೀವಿ ಅಂತ ನಾವು ಭರವಸೆ ಕೊಟ್ಟಿದ್ದೀವಿ. ಅದನ್ನ ವಿದಿನ್ ಇವತ್ತು ಇಲ್ಲಾಂದ್ರೆ ನಾಳೆ ಒಳಗಡೆ ಮಾಡಿ ರಿಲೀಸ್ ಮಾಡಿ ಸರ್ಗೆ ತಲುಪಿಸ್ತೀವಿ. ಆ್ಯಂಡ್ ನನ್ನ ಕಡೆಯಿಂದ, ನನ್ನ ಟೀಮ್ ಕಡೆಯಿಂದ, ಡೈರೆಕ್ಟರ್ ಕಡೆಯಿಂದ ಫೋಟೋಗ್ರಫಿ ಅಸೋಸಿಯೇಷನ್ಗೆ ಕ್ಷಮೆಯನ್ನು ಕೇಳ್ತಾ ಇದ್ದೀನಿ. ಆ್ಯಂಡ್ ನಿಮ್ಮೆಲ್ಲರ ಸಪೋರ್ಟ್ ಇರಬೇಕು. ನೀವು ಸಪೋರ್ಟ್ ಮಾಡಿದ್ರೆ Full Meals Full Meals ಆಗೋದು. Thank you sir.